ಮಂಡನೆ ಆಗಿದೆ ಬಜೆಟ್ ಮನೆ ಮಂಡನೆ ಆಗಿರೋದೇನು ಅಂದರೆ ಮಂಡನೆ ಬದಲಿಗೆ ಬಜೆಟ್ ಅವ್ರ ಮನೆ ಬಜೆಟ್ ಅಂತ ಹೇಳ್ಬೋದು ಮನೆ ಬಜೆಟ್ ಅಂತಂದರೆ ಬಿ ಜೆ ಪಿ ಸರ್ಕಾರ ಎಲ್ಲೇ ಇದ್ದಾವೆ ಅಲ್ಲಿಗೆ ಹೆಚ್ಚಿನ ಅನುದಾನಗಳು ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲಿ ಬೇರೆ ಸರ್ಕಾರಗಳ ಜಾಗದಲ್ಲಿ ಅನುದಾನಗಳನ್ನು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಒಂದು ನೋಡಿ ಸರ್ ನಾನು ಹೇಳೋದಷ್ಟೇ ರಾಜಕೀಯ ಬಂದಾಗ ನಾವು ನೀವು ಹೊಡೆದಾಡೋಣ ಏನು ಬೇಕು ಮಾಡ್ಕೊಳ್ಳೋಣ ಓಟ್ ಹಾಕೊಳ್ಳೋಣ ಎಲ್ಲರೂ ನಮ್ಮ ಆದರೆ ಸರ್ಕಾರ ಅಂತ ಬಂದಾಗ ಇಡೀ ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲೇ ಎಲ್ಲ ಈ ಭಾರತ ದೇಶದಲ್ಲಿ ಇರುವಂಥವ್ರು ಭಾರತ ದೇಶದಲ್ಲಿ ಈಕ್ವಲ್ ಆಗಿ ಹೇಳಿದರು ಎಕ್ಸಾಂಪಲ್ಗೆ ನಾವು ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದ್ವಿ ಮಹಿಳೆಯರಿಗೆ ಎಲ್ಲರಿಗೂ ನಾವು ಫ್ರೀ ಬಸ್ ಅಂತ ಹೇಳಿ ಫ್ರೀ ಬಸ್ ಅಂತ ಹೇಳಿ ಅದರಲ್ಲೇ ಅವರು ಕಾಂಗ್ರೆಸ್ ಅವರು ಜೆನ್ ಎಸ್ ಅವರು ಬಿ ಜೆ ಪಿ ಅವರು ನಾವೆಲ್ಲ ಮಾಡಿದೆ ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರು ಎಲ್ಲರೂ ಫ್ರೀ ಯೂಸ್ ಮಾಡ್ತಾರೆ ಅದೇ ರೀತಿಯಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಏನೇನು ಪಾಪ್ಯುಲೇಷನ್ ಇದೆ ಆ ಪಾಪ್ಯುಲೇಷನ್ ತಕ್ಕಂತೆ ಏನು ಟ್ಯಾಕ್ಸ್ ಅಮೌಂಟು ಸೆಂಟ್ರಲ್ ಗೌರ್ಮೆಂಟಿಗೆ ರಿಕವರಿ ಆಗ್ತಾ ಇದೆ ಆ ಒಂದು ಆಧಾರದ ಮೇಲೆ ಆದರೂ ನೀವು ಸರ್ಕಾರಕ್ಕೆ ಒಂದು ಅನುದಾನವನ್ನು ಕೊಡಬೇಕಲ್ಲ ಇದು ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಮಾಡಿದರೆ ನಮ್ಮ ಮುಖ್ಯಮಂತ್ರಿಗಳು ಬೇಜಾರಾಗಿದ್ದಾರೆ ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ಕೊ ವ್ಯಕ್ತಪಡಿಸ್ತೀವಿ ಆಮೇಲೆ ಅವ್ರು ಕೊಟ್ಟಿರುವಂಥ ಬಜೆಟ್ ಅಂತೂ ಸಮಾಧಾನ ತಂದಿದೆ ಇನ್ನೂ ಕರೆಕ್ಟಾಗಿ ನಮ್ಗೆ ಓದಿಲ್ಲ ಅರ್ಧಂಬಂತು ನಮಗೂ ಫೋನಲ್ಲಿ ಬಂತು ಆಫೀಸೆಲ್ಲ ಬಂತು ಅರ್ಧಂಬರ್ದಂಗೆ ಓದಿದೆ ಅದು ಇನ್ನೂ ಕ್ಲೀನಾಗಿ ಅರ್ಥ ಆಗುತ್ತೆ ಒಟ್ಟಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಏನು ಕುಂಭಮೇಳ